ಏನ್ ಮೀಡಿಯಾ ರೀ ನಿಮ್ದು? ಏನ್ ಮಾತಾಡ್ತೀರಿ? ಆ ಸ್ಯಾಟಲೈಟ್ ಚಾನಲ್ ಇಟ್ಕೊಂಡು ನಿಮ್ಗೆ ಬದ್ಧತೆ ಅನ್ನೋದಿಲ್ಲ, ನಾನು ಏನ್ ಮಾತಾಡ್ತಾ ಇದೀವಿ ಅನ್ನೋದಿಲ್ವಲ್ರಿ ನಿಮ್ಗೆ? ಆ ಜಾತಿ ಗಣತಿ ಏನು ಸೋರಿಕೆ ಆಗಿದೆಯಾ? ಆ ಜಾತಿ ಗಣತಿ ಬಂದಿರೋದು ಸರಿ ಇದೆಯಾ? ಅಂಕಿಅಂಶಗಳು ಸರಿ ಇದೆಯಾ? ಕ್ರಾಸ್ ಚೆಕ್ ಮಾಡಂಗಿಲ್ಲ. ಇವರು ಆಗಲೇ ವರದಿಯನ್ನ ತಯಾರು ಮಾಡಿಬಿಟ್ರು. ಇವರು ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳು ವರದಿ ತಯಾರು ಮಾಡಿಬಿಟ್ರು, ಇವರೇ ತೀರ್ಪು ಕೊಟ್ಟುಬಿಟ್ರು. 17ನೇ ತಾರೀಕು ವಿಶೇಷ ಸಚಿವ ಸಂಪುಟ ಇದೆ, ಅದರಲ್ಲಿ ಚರ್ಚೆ ಆಗುತ್ತೆ ಅಂತೇಳಿ ಏನು ಸರ್ಕಾರ ಹೇಳಿದೆ ಅಲ್ಲ, ಅಲ್ಲಿವರೆಗೂ ಇವರೇ ಬೆಳಿಗ್ಗೆಯಿಂದ ಸಂಜೆವರೆಗೂ ಜಾತಿ ಗಣತಿಯಲ್ಲಿ ಇಷ್ಟಾಯ್ತು ಅಷ್ಟಾಯ್ತು, ಮುಸಲ್ಮಾನರನ್ನ ಓಲೈಕೆ ಮಾಡೋದಕ್ಕೆ ಇಷ್ಟಾಯ್ತು, ಸಿದ್ದರಾಮಯ್ಯನವರು ಅವರ ಜಾತಿಯನ್ನ ಓಲೈಕೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತೇಳಿ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡವಾ ನಿಮಗೆ? ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಬೇಡವಾ? ಒಂದು ವೇಳೆ ಮುಸಲ್ಮಾನರ ಸಂಖ್ಯೆಯೇ ದೊಡ್ಡದಾಗಿತ್ತು, ಇವತ್ತೇನು 70 ಲಕ್ಷದಷ್ಟು ನಂಬರ್ 1 ಸ್ಥಾನದಲ್ಲಿರುವಂತ ಮುಸಲ್ಮಾನರ ಸಂಖ್ಯೆ ಅಂತ ಏನ್ ಹೇಳ್ತಾ ಇದ್ದೀರಲ್ಲ ನೀವು, ಎರಡನೇ ಸ್ಥಾನದಲ್ಲಿ ಏನು ಒಕ್ಕಲಿಗರು ಅಂತ ತೋರಿಸ್ತಾ ಇದ್ದೀರಿ, ಮೂರನೇ ಸ್ಥಾನದಲ್ಲಿ ಕುರುಬರು ಅಂತ ತೋರಿಸ್ತಾ ಇದ್ದೀರಲ್ಲ, ಇವೆಲ್ಲವೂ ಸತ್ಯನೇ ಆಗಿದ್ರೆ, ಈ ಸೋರಿಕೆ ಆಗಿರುವಂತ ವರದಿನೇ ಸತ್ಯ ಆಗಿದ್ರೆ, ಇಲ್ಲಿ ಸಮೀಕ್ಷೆ ಮಾಡಿರುವಂತದ್ದು, ಮನೆ ಮನೆಗೆ ಹೋಗಿ ಸಮೀಕ್ಷೆ ಮಾಡಿರುವಂತದ್ದು, ಮನೆ ಮನೆಗೆ ಹೋಗಿ ಮಾಹಿತಿಗಳನ್ನ ಕಲೆ ಹಾಕಿರುವಂತದ್ದು, ಅವತ್ತು 2015ರಲ್ಲಿ ಏನ್ ಮಾಡಿದ್ರಲ್ಲ, 160 ಕೋಟಿ ರೂಪಾಯಿ ಕಲೆಕ್ಷನ್ ಖರ್ಚು ಮಾಡಿ ಮಾಡಿದ್ರಲ್ಲ, 160 ಕೋಟಿ ಖರ್ಚು ಮಾಡಿ ಮಾಡ್ಬೇಕಾದ್ರೆ ಅವತ್ತೇನ್ ಬಾಯಲ್ಲಿ ಏನ್ ಇಟ್ಕೊಂಡಿದ್ರು ಇವರೆಲ್ಲಾನು? ಇವತ್ತು ವಿರೋಧ ಮಾಡ್ತಾ ಇದಾರಲ್ಲ ಇವರು, ಅವತ್ತು ಬಾಯಿ ಮುಚ್ಕೊಂಡಿದ್ರ? ಬಾಯಲ್ಲಿ ಕಡುಬಿತ್ತ ಇವರಿಗೆ? ಇವತ್ತು ವರದಿ ಸೋರಿಕೆ ಆಗಿದೆ, ಅದು ಸತ್ಯನೋ ಅಸತ್ಯನೋ, ಅದು ಸುಳ್ಳೋ ಏನೋ ಫೇಕೋ ಗೊತ್ತಿಲ್ಲ, ಅದನ್ನ ಕ್ರಾಸ್ ಚೆಕ್ ಮಾಡ್ತಿಲ್ಲ. ಈ ಸರ್ಕಾರವೂ ಸಹ ಆ ವರದಿ ಸರಿ ಐತೋ ಇಲ್ಲೋ, ಸೋರಿಕೆ ಆಗಿರುವಂತಹ ವರದಿನ ಗೊತ್ತಿಲ್ಲ. ಒಂದು ವೇಳೆ ಏನು ಇದೇ ವರದಿ ಸತ್ಯ ಆಗಿ ಸೋರಿಕೆ ಆಗಿದ್ರೆ ಅದ್ರ ತಪ್ಪು ಯಾರ್ದು, ಯಾರು ಸೋರಿಕೆ ಮಾಡಿದ್ರು, ಎಲ್ಲದರ ಬಗ್ಗೆ ವಿಚಾರ ಮಾಡ್ಬೇಕಲ್ವಾ? ಇದು ಯಾವುದನ್ನೂ ವಿಚಾರ ಮಾಡಿಲ್ಲ ಇವರು. ಮುಸಲ್ಮಾನರು ಜಾಸ್ತಿ ಸಂಖ್ಯೆ, ಹೌದು, 10 ವರ್ಷಗಳ ಹಿಂದೆ 70 ಲಕ್ಷ ಇರುವಂತಹ ಮುಸಲ್ಮಾನರು ಇವತ್ತು 1 ಕೋಟಿ 20 ಲಕ್ಷ ಆಗಿರ್ತಾರೆ. 45 ಲಕ್ಷ ಜನ ಇರುವಂತಹ ಕುರುಬರು, ST ಸೇರಿ 50 ಲಕ್ಷ ಇರುವಂತಹ ಕುರುಬರು ಇವತ್ತು ಮುಂದೆ ಇನ್ನು 10 ವರ್ಷದಲ್ಲಿ ಅವರು ಸಹ 60ರಿಂದ 65 ಲಕ್ಷ ಆಗಿರ್ತಾರೆ. ಒಕ್ಕಲಿಗರು ಸಹ ಜಾಸ್ತಿ ಆಗಿರ್ತಾರೆ, ಲಿಂಗಾಯತರು ಸಹ ಸಾಕಷ್ಟು ಪಂಗಡಗಳು ಮಾಡ್ಕೊಂಡಿದಾರಲ್ಲ, ತಪ್ಪು ಯಾರದ್ರಿ? ಅವರು ಸಹ ಹೆಚ್ಚಿಗೆ 10ರಿಂದ 20 ಲಕ್ಷ ಜಾಸ್ತಿ ಆಗಿರ್ತಾರೆ. 7 ಕೋಟಿ ಜನಸಂಖ್ಯೆ ಇವತ್ತಿದೆ, 6 ಕೋಟಿ ಜನಸಂಖ್ಯೆಯಿಂದ 1 ಕೋಟಿ ಜನಸಂಖ್ಯೆ ಹೆಚ್ಚಾಗುತ್ತೆ ಅಂತಂದಾಗ ಈ ಸಂಖ್ಯೆಗಳು ಜಾಸ್ತಿ ಆಗಿರುತ್ತೆ. ಕುರುಬರ ಸಂಖ್ಯೆಯೂ ಸಹ, ಒಕ್ಕಲಿಗರ ಸಂಖ್ಯೆ, ಲಿಂಗಾಯತರ ಸಂಖ್ಯೆ, ಮರಾಠರ ಸಂಖ್ಯೆ, ಬ್ರಾಹ್ಮಣರ ಸಂಖ್ಯೆ, ಎಲ್ಲ ಸಂಖ್ಯೆನೂ ಜಾಸ್ತಿ ಆಗಿರುತ್ತೆ.
ವಿಚಾರ ಮಾಡ್ಬೇಕಲ್ವಾ? ಏನೋ ಮಾತಾಡೋದು, ಏನೋ ಮಾಡೋದು, ಸಿದ್ದರಾಮಯ್ಯನವರು ಅವ್ರ ಜಾತಿಗೋಸ್ಕರ ಏನೋ ಮಾಡಿಬಿಟ್ರದು. ಒಂದು ಸ್ವಲ್ಪ ಕಾಮನ್ ಸೆನ್ಸ್ ವಿಚಾರ ಇಟ್ಕೊಂಡು ಯೋಚನೆ ಮಾಡ್ರಿ. ನೀವು ಚಾನೆಲ್ಗಳು ಒಂದು ಚೂರು ಕಾಮನ್ ಸೆನ್ಸ್ ಇಟ್ಕೊಂಡು ಯೋಚನೆ ಮಾಡ್ರಿ. ಅಷ್ಟಕ್ಕೂ ಸಿದ್ದರಾಮಯ್ಯನವರ ಜಾತಿ ಏನು ಕುರುಬ ಜಾತಿಗೆ ಏನು ಅನುಕೂಲ ಮಾಡಿಕೊಟ್ಬಿಟ್ರು ಅಂತೇಳಿ ನ್ಯೂಸ್ 18ನಲ್ಲಿ ಗ್ಯಾರಂಟಿ ನ್ಯೂಸ್ ಆ ಚಾನಲ್ ಈ ಚಾನಲ್ ಅಲ್ಲಿ ಬಡ್ಕೊಳ್ತಾ ಇದ್ರಲ್ಲ ನೀವು. ಈ ಸಮುದಾಯವನ್ನ 1B ಮಾಡಿ ಅತಿ ಹಿಂದುಳಿದ ವರ್ಗದ ಜಾತಿಗೆ ಸೇರ್ಪಡೆ ಮಾಡಬೇಕು ಅಂತ ಶಿಫಾರಸಾಗಿದೆ ಅಂತೇಳಿ ಸೋರಿಕೆ ಆಗಿರುವ ವರದಿ ಕೊಡ್ತಾ ಇದೆಯಲ್ಲ, ಒಂದು ಚೂರು ನಿಮ್ಗೆ ಕಾಮನ್ ಸೆನ್ಸ್ ಇದ್ರೆ ಈ ಸಮುದಾಯ ಸ್ವತಂತ್ರ ಬಂದು 78 ವರ್ಷ ಆದರೂ ಸಹ ಇನ್ನೂ ಅತಿ ಹಿಂದುಳಿದ ವರ್ಗದ ಜಾತಿಗೆ ಸೇರ್ಪಡೆ ಆಗಬೇಕು ಅಂತ ಸಮೀಕ್ಷೆ ಹೇಳ್ತಾ ಇದೆ ಅಂತಂದ್ರೆ ಈ ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಎಷ್ಟು ಹಿಂದುಳಿದಿದೆ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ನೀವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಇದನ್ನು ಯಾವುದೂ ಮಾಡಲೇ ಇಲ್ಲ. 1Bಗೆ ಹೋಗಿದ ತಕ್ಷಣ ಏನು ಸವಲತ್ತು ಸಿಕ್ಬಿಡುತ್ತೆ ಗೊತ್ತಿಲ್ಲ. ಆ 1B ಆಗಿದ ತಕ್ಷಣ ಇದು ಏನು 50% ಇರುವಂತಹ ಮೀಸಲಾತಿಯ ಪ್ರಮಾಣ 70%ಗೆ ಏರ್ಸೋದಕ್ಕೆ ಎಷ್ಟೊಂದು ಕಾನೂನು ತೊಡಕುಗಳಿದಾವೆ. ಕಾಯ್ದೆ ರೂಪಣೆ ಮಾಡಬೇಕು, ಅಮೆಂಡ್ಮೆಂಟ್ ಆಗಬೇಕು, ಕೇಂದ್ರ ಸರ್ಕಾರದಿಂದ ಅನುಮತಿ ಪಡಿಬೇಕು. ಇವೆಲ್ಲ ಪ್ರಕ್ರಿಯೆಗಳು ಆಗ್ಬೇಕಂದ್ರೆ 10ರಿಂದ 15 ವರ್ಷಗಳು ಬೇಕಾಗ್ತವೆ. ಒಂದು ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಸಚಿವ ಸಂಪುಟದಲ್ಲಿ ತರೋದಕ್ಕೆ 10 ವರ್ಷ ಆಗಿದೆ ಅಂತಂದ್ರೆ ಇವರು ಈ ಅಮೆಂಡ್ಮೆಂಟ್ ಮಾಡಿ ಮಾಡೋ ಅಷ್ಟೊತ್ತಿಗೆ ಎಷ್ಟು ವರ್ಷಗಳು ಬೇಕ್ರಿ? ದಶಕಗಳು ಬೇಕಾಗ್ತವೆ. ಇದರ ಬಗ್ಗೆ ಮಾತನಾಡ್ರಿ ಅಂತಂದ್ರೆ ಸೋರಿಕೆ ಆಗಿದೆಯಂತೆ, ಇವರೇ ಟೇಬಲ್ ಮಾಡ್ತಾರಂತೆ, ಇವರೇ ಹೇಳ್ತಾರಂತೆ. ಒಂದೇ ಒಂದು ಚಾನೆಲ್ನಲ್ಲಿ, ಒಂದೇ ಒಂದು ಪತ್ರಿಕೆನಲ್ಲಿ ಯಾರು ಕರೆಕ್ಟಾಗಿ ಒಂದು ನ್ಯೂಸ್ ಕೊಡ್ತಾ ಇದ್ದೀರಾ ನೀವು? ಒಂದೇ ತರ ಕೊಡ್ತಾ ಇದ್ದೀರಾ ನೀವು? ಒಂದು ಕಡೆ 45 ಲಕ್ಷ ತೋರಿಸ್ತೀರಿ, ಒಂದು ಕಡೆ 40 ಲಕ್ಷ ತೋರಿಸ್ತೀರಿ, ಒಂದು ಕಡೆ 1 ಕೋಟಿ 8 ಲಕ್ಷ ತೋರಿಸ್ತೀರಿ, ಒಂದು ಕಡೆ 60 ಲಕ್ಷ ತೋರಿಸ್ತೀರಿ, ಒಂದು ಕಡೆ 70 ಲಕ್ಷ ತೋರಿಸ್ತೀರಿ. ಏನ್ರಿ ನಿಮ್ ಕತೆ? ಏನ್ ನಿಮ್ ಕತೆ? ನೀವು ಪತ್ರಕರ್ತರ, ಸ್ಯಾಟಲೈಟ್ ಚಾನೆಲ್ಗಳ, ಮತ್ತೇನ್ ನೀವು? ನೀವು ಯಾರು? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಯಾರು ಅಂತ. ಬದ್ಧತೆ ಇರಬೇಕು. ನ್ಯೂಸ್ ಕೊಡುವಂತಹ ಹುಚ್ಚಾಟದಲ್ಲಿ, ನ್ಯೂಸ್ ಕೊಡುವಂತಹ ಧಾವಂತದಲ್ಲಿ ನೀವು ಮಾಡ್ತಾ ಇರುವುದು ಏನು ಗೊತ್ತೇನು? ಮತ್ತೊಬ್ಬರನ್ನ ಎತ್ತಿ ಕಟ್ಟುವಂತಹ ಕೆಲಸ, ಮತ್ತೊಬ್ಬರನ್ನ ಮತ್ತೊಂದು ಎತ್ತಿ ಕಟ್ಟುವಂತಹ ಕೆಲಸ ಮಾಡ್ತಾ ಇದ್ದೀರ ಹೊರತು ನಿಮಗೆ ಸಾಮಾಜಿಕ ಬದ್ಧತೆ ಅನ್ನೋದು ಇದೆಯನ್ರಿ? ನಿಮಗೆ ಸಾಮಾಜಿಕ ಬದ್ಧತೆ ಅನ್ನೋದಿದೆಯಾ ನಿಮಗೆ? ನಾವು 2-3 ದಿವಸಗಳಿಂದ ನೋಡ್ಕೊಂತಾ ಬರ್ತಾ ಇದೀವಿ, ಎಲ್ಲ ಚಾನೆಲ್ಗಳಲ್ಲಿ ನೀವು ಮಾಡ್ತಾ ಇರುವಂತಹ ಈ ನೀಚ ಕೆಲಸ ಇದೆಯಲ್ಲ. ಮುಸಲ್ಮಾನರು ಈ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತ ದೇಶದಲ್ಲಿ ಅವರು ಒಗ್ಗಟ್ಟಾಗಿದ್ದಾರೆ, ಅವರು ಒಗ್ಗಟ್ಟಾಗಿದ್ದಾರೆ. ಒಂದು ಮೆಸೇಜ್ ಪಾಸ್ ಮಾಡಿದ್ರೆ ಅಷ್ಟು ಜನ ಅವ್ರು ಪಾಲನೆ ಮಾಡ್ತಾರೆ. ಈ ಹಿಂದೂಗಳಲ್ಲಿ ಈ ಧರ್ಮವನ್ನ ಇಟ್ಕೊಂಡು ಈ ಧರ್ಮವನ್ನ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ಕೊಟ್ಟು ಧರ್ಮವನ್ನ ಅಲ್ಲಿ ಬಳಸ್ಕೊಳ್ತಾ ಇದ್ದಾರಲ್ಲ, ಅದರಿಂದಾಗಿ ಇವತ್ತು ಕಾಂಗ್ರೆಸ್ ಅಲ್ಲಿರುವ ಹಿಂದೂಗಳೇ ಬೇರೆ, JDS ಅಲ್ಲಿರುವ ಹಿಂದೂಗಳೇ ಬೇರೆ, ಆಮ್ ಆದ್ಮಿ ಹಿಂದೂಗಳೇ ಬೇರೆ ಅಂತೇಳಿ ಡಿವೈಡ್ ಮಾಡ್ಕೊಂಡು ಇವತ್ತು ಬಾಡಿಗೆ ಭಾಷಣಕಾರರು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ತಗೊಳ್ಳೋರು ಇಡೀ ಧರ್ಮವನ್ನ ಹೊಡಿತಾ ಇದಾರಲ್ಲ, ಇದ್ರ ಬಗ್ಗೆ ಏನಾದ್ರೂ ಮಾತನಾಡ್ತಾ ಇದ್ರೇನ್ರಿ ನೀವು?
ನಿಮ್ಮಲ್ಲಿ ಹೆಚ್ಚು ಜನ ಹಿಂದೂ ಧರ್ಮದಲ್ಲಿ ಇದ್ದೀರಲ್ಲ, ನಾನು ಹಿಂದೂ ಧರ್ಮದಲ್ಲಿ ಇದ್ದೀನಲ್ಲ, ಮಾತನಾಡ್ತಾ ಇದ್ದೀವ. ಮುಸಲ್ಮಾನರಿಗೆ ಅನುಕೂಲ ಮಾಡ್ಕೊಟ್ಬಿಟ್ರು, ಮುಸಲ್ಮಾನರಿಗೆ ಅನುಕೂಲ ತಿದ್ದು ಬಿಟ್ರಾ? ಸಮೀಕ್ಷೆನ ತಿದ್ದು ಬಿಟ್ರಾ? ಮನೆ ಮನೆಗೆ ಸಮೀಕ್ಷೆ ಬಂದಾಗ ಬರಲಿಲ್ಲ ಅಂತಂದಾಗ, 2015ರಲ್ಲಿ ನಮ್ಮ ಮನೆಗೆ ಬರಲಿಲ್ಲ ಅಂತಂದಾಗ ಅವತ್ತೇ ಆಪೋಸ್ ಮಾಡಬೇಕಾಗಿತ್ತು, ಬಿಟ್ಟು ಬಿಟ್ರಿ. 10 ವರ್ಷ ಆದಮೇಲೆ ಅಲ್ಲಲ್ಲಿ ಸಭೆಗಳನ್ನ ಮಾಡೋದು, ಅದಕ್ಕೆ ವ್ಯತಿರಿಕ್ತವಾಗಿ ಉತ್ತರ ಕೊಡುವಂಥದ್ದು ಯಾತಕ್ಕೆ? 165 ಕೋಟಿ ರೂಪಾಯಿಯನ್ನ ವ್ಯಯ ಮಾಡಿದ್ರಲ್ಲ, ಅವತ್ತಿರ್ಲಿಲ್ವಾ ನಿಮಗೆ? ಮಾತಾಡ್ಬೇಕ್ರಿ. ನೀವು ಸ್ಯಾಟಲೈಟ್ ಚಾನೆಲ್ಗಳು ನಿಮಗೆ ಸಂವಿಧಾನ ಕೊಟ್ಟಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಇವತ್ತು, ಅವ್ರು ಕೊಟ್ಟಿರುವಂಥ ಸಂವಿಧಾನ ಕೊಟ್ಟಿರೋದು ನಿಮಗೆ ಸತ್ಯ ಮಾತಾಡಿ ಅಂತೇಳಿ. ಈ ರೀತಿ ಬೆಂಕಿ ಹಚ್ಚೋ ಕೆಲಸ, ಒಬ್ಬರ ಮೇಲೆ ಒಬ್ಬರು ಎತ್ಕಟ್ಟೋ ಕೆಲಸ ಮಾಡಬೇಡಿ ಅಂತಲ್ಲ. ನೀವು ಎಂತೆಂತಹ ಕೆಲಸ ಮಾಡ್ತಾ ಇದ್ದೀರಿ. ನೀವು ಒಂದು ಸೋರಿಕೆ ಆಗಿದೆ, ಅದು ಸತ್ಯನ ಅಸತ್ಯನ? ಅದು ಬಂದಿರೋ ಸತ್ಯನ? ಯಾಕೆ 1Bನಲ್ಲಿ ಯಾಕೆ ಸೇರ್ಸಕ್ಕೆ ಶಿಫಾರಸ್ ಮಾಡಿದ್ದಾರೆ? ಅದು ಸತ್ಯವೇ ಆಗಿದ್ರೆ ಯಾಕೆ ಶಿಫಾರಸ್ ಮಾಡಿದ್ದಾರೆ? ಈ ಸಮುದಾಯ ಇಷ್ಟೊಂದು ಕೆಳಮಟ್ಟಕ್ಕಿದೆಯಾ? ಈ ಸಮುದಾಯ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಇಷ್ಟೊಂದು ಕನಿಷ್ಠ ಮಟ್ಟಕ್ಕೆ ಹೋಗಿದೆಯಾ? ಇದರ ಬಗ್ಗೆ ಚರ್ಚೆ ಇಲ್ಲ. ಸಿದ್ದರಾಮಯ್ಯನವರು ಏನೋ ಮಾಡಿಬಿಟ್ರು, ಮುಸಲ್ಮಾನರಿಗೆ ಅನುಕೂಲ ಮಾಡಿಕೊಟ್ಬಿಟ್ರು, ಕುರುಬರಿಗೆ ಅನುಕೂಲ ಮಾಡಿಕೊಟ್ಬಿಟ್ರು. ಇದೇನಾ ನಿಮ್ಮ ಬದ್ಧತೆ? ನಾಚಿಕೆ ಆಗಬೇಕು ನಿಮ್ಮ ವರದಿಗಳನ್ನು ನೋಡ್ತಾ ಇದ್ರೆ. ಇಲ್ಲಿ ಯಾವುದೇ ಜಾತಿ ಆಗಿರಲಿ ರೀ, ಪ್ರತಿಯೊಂದು ಜಾತಿಗೂ ತನ್ನದೇ ಆದಂತಹ ಆತ್ಮಗೌರವ ಇರುತ್ತೆ, ತನ್ನದೇ ಆದಂತಹ ಐಡೆಂಟಿಟಿ ಇರುತ್ತೆ, ತನ್ನದೇ ಆದಂತಹ ಸಂಸ್ಕೃತಿ ಇರುತ್ತೆ, ತನ್ನದೇ ಆದಂತಹ ಘನತೆ ಇರುತ್ತೆ. ಯಾರದನ್ನ ಎತ್ಕೊಟ್ಟೆ ನಿಮ್ಮ ಏನು TRPಗೋಸ್ಕರವಾಗಿ, ನಿಮ್ಮ ವ್ಯೂಸ್ಗೋಸ್ಕರವಾಗಿ, ನಿಮ್ಮ ರೆವಿನ್ಯೂಗೋಸ್ಕರವಾಗಿ ಯಾರನ್ನ ಯಾರನ್ನ ಎತ್ಕೊಟ್ಬಿಟ್ಟು ದ್ವೇಷ ಬಿಚ್ಚುವಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಅದು ನಿಮಗೆ ಯಾರೂ ಸಹ ಕ್ಷಮಿಸಲಾರದಂಥದ್ದು. ಅಸಹ್ಯ ಆಗುತ್ತೆ ನಿಮ್ಮ ನಡವಳಿಕೆಗಳನ್ನು ನೋಡ್ತಾ ಇದ್ರೆ. ಯಾತಕ್ಕೆ ಬೇಕ್ರಿ ನಿಮ್ಗೆ ಇಂಥ ವರದಿಗಳು? ವರದಿ ಬಂತ, ಅದು ಫೇಕಾ ಸತ್ಯನಾ? ಯಾತಕ್ಕೆ 1B ಸೇರಿಸ್ತಾರೆ? ಯಾತಕ್ಕೆ ಪರ್ಸೆಂಟೇಜ್ ಜಾಸ್ತಿ ಮಾಡ್ತಾರೆ? ನಾವು ಮೊದಲಿಂದ ಹೇಳ್ಕೊಂತಾ ಬರ್ತಾ ಇದೀವಿ, ಇಡೀ ಕರ್ನಾಟಕ ಮಾತ್ರ ಅಲ್ಲ ಇಂಡಿಯಾದಲ್ಲೇ ಇರುವಂಥದ್ದು ಅಹಿಂದ ವರ್ಗಗಳು 80% ಇದ್ದಾರೆ ಅಂತ ಹೇಳ್ಕೊಂತಾ ಬರ್ತಾ ಇದೀವಿ. ತೆಲಂಗಾಣದಲ್ಲೂ ಅದೇ ಆಗಿದ್ದು, 87% ಅಹಿಂದ ವರ್ಗಗಳಿರುವಂಥದ್ದು ತೆಲಂಗಾಣದಲ್ಲಿ. ಬಿಹಾರದಲ್ಲೂ ಅದೇ ಆಗಿರೋದು, 80% ಅಹಿಂದ ವರ್ಗಗಳು. ಕರ್ನಾಟಕದಲ್ಲೂ ಸಹ 80ರಿಂದ 82% ಅಹಿಂದ ವರ್ಗಗಳೇ ಇರುವಂಥದ್ದು. 80ರಿಂದ 82% ಅಹಿಂದ ವರ್ಗಗಳಿರುವಂಥದ್ದು ಕರ್ನಾಟಕದಲ್ಲಿ ಸೋರಿಕೆ ಆಗಿರುವಂಥ ಮಾಹಿತಿ ಪ್ರಕಾರ. ಇದನ್ನು ಮುಚ್ಚಾಕ್ಬಿಡ್ತೀರಾ ನೀವು? ನಾಚಿಕೆ ಆಗಬೇಕು ನಿಮಗೆ. ಒಂದು ಸಮುದಾಯವನ್ನ ಮತ್ತೊಂದು ಸಮುದಾಯಕ್ಕೆ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ. ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಿಕೊಂಡು ಮುಸಲ್ಮಾನರು ಎಷ್ಟು ಸಂಖ್ಯೆ ಇವ್ರಿಗೋಸ್ಕರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಭಾರತೀಯ ಜನತಾ ಪಕ್ಷದವ್ರು ಹೇಳ್ತಾರೆ ಅಂತ ತಕ್ಷಣ ನೀವು ಅದನ್ನು ಹೇಳ್ತೀರಲ್ಲ. ಅವರಲ್ಲಿ ಒಗ್ಗಟ್ಟಿದೆ, ನಿಮ್ಮಲ್ಲೇನಿದೆ? ಓಟುಗಳಿಗೋಸ್ಕರವಾಗಿ ಧರ್ಮವನ್ನ ತೆಗೆದುಕೊಂಡಾಗಿ ಅಡ ಇಟ್ಟಿದ್ದೀರಲ್ಲ ನೀವು.
ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡದೇ ಇರುವಂತಹ ನೀವುಗಳು ನೀವು ಮಾತನಾಡ್ತಾ ಇದ್ದೀರಿ, ಸ್ಯಾಟಲೈಟ್ ಚಾನೆಲ್ಗಳನ್ನ ನಡೆಸ್ತಾ ಇದ್ದೀರಿ TRPಗೋಸ್ಕರವಾಗಿ. ನೀವು ವೈಭವೀಕರಿಸಿ ನಿಮ್ಮ ವ್ಯೂಸ್ ಜಾಸ್ತಿ ಆಗಬೇಕು, ನಿಮ್ಗೆ ಏನು ಜನರು ನೋಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಲ್ಲ, ಏನು ಕರ್ಮ ಬಂತ್ರಿ ಈ ದೇಶಕ್ಕೆ? ನಿಮ್ಮಂಥವರಿಂದ ನ್ಯಾಯ ಸಿಗುತ್ತೆ ಅನ್ನೋದು ಈ ಕನಸಿನ ಮಾತು. ಶಾಸಕಾಂಗ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ಕಾರ್ಯಾಂಗ ಅತಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ನೀವು ಪತ್ರಿಕೋದ್ಯಮದಲ್ಲೂ ಸಹ ನೀವು ಬದ್ಧತೆ ಇಲ್ಲದಂತೆ ದುಡ್ಡಿಗೋಸ್ಕರವಾಗಿ, TRPಗೋಸ್ಕರವಾಗಿ ನಿಮ್ಮ ತನವನ್ನು ನೀವು ಹಾಳು ಮಾಡ್ತಾ ಇದ್ದೀರಲ್ಲ, ಇದು ಯಾರು ಕ್ಷಮಿಸಲಾರದಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.